ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಈ ಒಂದು ರಾಜ್ಯ ಸರ್ಕಾರದಿಂದ ಪೊಲೀಸ್ ಇಲಾಖೆಯಲ್ಲಿ ಖಾಲಿ ಇರುವಂತಹ ಸುಮಾರು 4600ಕ್ಕೂ ಹೆಚ್ಚು ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಗೆ ಸಿದ್ಧತೆ ನಡೆಸಲಾಗ್ತಿದೆ. ಸೊ ಈ ಹಿಂದೆಯೂ ಕೂಡ ಕೆಎಸ್ಆರ್ಪಿಯಲ್ಲಿ 1500 ಹಾಗೂ ಸಿಆರ್ಡಿಆರ್ ನಲ್ಲಿ 2000 ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕಾಗಿ ಇಲಾಖೆಯಿಂದ ಸಿದ್ಧತೆಯನ್ನು ನಡೆಸಲಾಗಿತ್ತು. ಸೊ ಅದಾದ ನಂತರ ಒಳ ಮೀಸಲಾತಿಯ ಪ್ರಕ್ರಿಯೆ ಮುಂಚೂಣಿಗೆ ಬಂದಿದ್ರಿಂದ ಆ ಒಂದು NOTIFICATION ಅನ್ನು ಅಲ್ಲಿಗೆ ಸ್ಟಾಪ್ ಮಾಡಲಾಯಿತು. ಆದರೆ ಇತ್ತೀಚೆಗೆ ಈ ಒಂದು ಒಳ ಮೀಸಲಾತಿ ಒಂದು ಪ್ರಕ್ರಿಯೆ ಸಂಪೂರ್ಣವಾಗಿ ಪೂರ್ಣಗೊಂಡಿದ್ದರಿಂದ ಈಗ ಸರ್ಕಾರ ಆಯಾ ಜಿಲ್ಲೆಯಲ್ಲಿ ಎಷ್ಟು ಪೋಸ್ಟ್ಗಳ ಖಾಲಿ ಇವೆ ಹಾಗೂ ಎಷ್ಟು ಪೋಸ್ಟ್ಗಳ ಅವಶ್ಯಕತೆ ಇದೆ ಅಂತೇಳಿ ಮಾಹಿತಿಯನ್ನ ಕೇಳಿತ್ತು. ಅದಕ್ಕೆ ಅನುಸಾರವಾಗಿ ಎಲ್ಲ ಜಿಲ್ಲೆಗಳಿಂದ ಮಾಹಿತಿಯನ್ನ ಕ್ರೋಢೀಕರಿಸಿ ಈಗ ಎಲ್ಲಾ ಜಿಲ್ಲೆಗಳಿಂದ ಒಟ್ಟಾರೆಯಾಗಿ CRDR, KSRP, KSISF, civil ಒಟ್ಟು ಸೇರಿದಂತೆ 4636 ಕಾನ್ಸ್ಟೇಬಲ್ ಹುದ್ದೆಗಳ ನೇಮಕಾತಿಗಾಗಿ ಸಿದ್ಧತೆಯನ್ನ ನಡೆಸಲಾಗ್ತಿದೆ. ಸೊ ಹಾಗಾದ್ರೆ ಒಟ್ಟು ಎಷ್ಟು ಹುದ್ದೆಗಳಿವೆ ಏನು ಅಂತೇಳಿ ಮಾಹಿತಿಯನ್ನ ನೋಡೋದಾದ್ರೆ ಸ್ನೇಹಿತರೆ, CRDR ನಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 275 ಹುದ್ದೆಗಳು ಹಾಗೂ ನಾನ್ ಕಲ್ಯಾಣ ಕರ್ನಾಟಕದಲ್ಲಿ 1375, ಟೋಟಲ್ ಆಗಿ 1650 CRDR constable ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲಾಗ್ತದೆ. ಇನ್ನು ಸಿವಿಲ್ ಬಂದ್ಬಿಟ್ಟು ಓನ್ಲಿ ಕಲ್ಯಾಣ ಕರ್ನಾಟಕದಲ್ಲಿ 614 ಪೋಸ್ಟ್ಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕಾಗಿ ಸಿದ್ಧತೆಯನ್ನು ನಡೆಸಲಾಗ್ತಿದೆ. ನಾನ್ ಕಲ್ಯಾಣ ಕರ್ನಾಟಕದಲ್ಲಿ ಸಿವಿಲ್ ಪೋಸ್ಟ್ ಇನ್ನೂ ಕನ್ಫರ್ಮ್ ಮಾಡಿಲ್ಲ. ಹಾಗೆ KSRP ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ 532 ಹಾಗೂ ನಾನ್ ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ 1500 ಪೋಸ್ಟ್, ಒಟ್ಟು 2032 KSRP constable ಹುದ್ದೆಗಳನ್ನ ಭರ್ತಿ ಮಾಡಿಕೊಳ್ಳಿಕ್ಕಾಗಿ ಸಿದ್ಧತೆಯನ್ನು ನಡೆಸಲಾಗ್ತಿದೆ. ಇನ್ನು KSISF ಬಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ಮಾತ್ರ 340 ಪೋಸ್ಟ್ ಅನ್ನ ಕನ್ಫರ್ಮ್ ಮಾಡಿದ್ದಾರೆ. ಒಟ್ಟಾರೆಯಾಗಿ 4636 ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕಾಗಿ ಇಲಾಖೆಯಿಂದ ಸಿದ್ಧತೆಯನ್ನು ನಡೆಸಲಾಗ್ತಿದೆ. ಸೊ ಸ್ನೇಹಿತರೆ, ಈ ಒಂದು NOTIFICATION ಆದಷ್ಟು ಬೇಗ ಬರಲಿದೆ. ಹಾಗಾಗಿ ತಾವೆಲ್ಲರೂ ಕೂಡ ಈಗಲಿಂದಾನೇ ಸಿದ್ಧತೆಯನ್ನ ನಡೆಸಿ, ಯಾರೆಲ್ಲ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಆಸಕ್ತಿ ಇದೆಯೋ ಅವರು ಈಗಲಿಂದಾನೇ ಸಿದ್ಧತೆಯನ್ನು ನಡೆಸಿ. ಮ್ಯಾಕ್ಸಿಮಮ್ ಅಭ್ಯರ್ಥಿಗಳು ಇಷ್ಟು ದಿನ ಕಾಯ್ತಾ ಇದ್ರಿ ಈ ಒಂದು ಕಾಲ್ಫರ್ ಯಾವಾಗ ಆಗುತ್ತೆ ಏನೋ ಅಂತೇಳಿ. ಸೊ ಆ ಒಂದು ಸುವರ್ಣ ಅವಕಾಶ ತಮಗೆ ಬಂದಿದೆ. ತಾವು ಈಗಲಿಂದಾನೇ ಸ್ಟಡಿ ಸ್ಟಾರ್ಟ್ ಮಾಡಿದ್ರೆ NOTIFICATION ಆಗುವಷ್ಟೊತ್ತಿಗೆ ಮತ್ತೆ ಎಲ್ಲ ಒಂದು ಸಿಲೆಬಸ್ ಅನ್ನ ಕವರ್ ಮಾಡಬಹುದು. ಸೊ ಹಾಗೆ ಈ ಒಂದು 614 ಕಲ್ಯಾಣ ಕರ್ನಾಟಕ ಸಿವಿಲ್ ಕಾನ್ಸ್ಟೇಬಲ್ ಏನಿದೆ, ಯಾವ್ಯಾವ ಡಿಸ್ಟಿಕ್ಕಿಗೆ ಎಷ್ಟಿದೆ ಅಂತೇಳಿ ನೋಡೋದಾದ್ರೆ, ಬೆಂಗಳೂರು ಸಿಟಿ 130 ಪೋಸ್ಟ್ ಇದೆ, ಕಲಬುರಗಿ ಸಿಟಿ 49, ರಾಯಚೂರು 64, ಕಲಬುರಗಿ 114, ಬೀದರ್ 85, ಕೊಪ್ಪಳ 35, ಯಾದಗಿರಿ 27, ಬಳ್ಳಾರಿ 40 ಪೋಸ್ಟ್, ವಿಜಯನಗರ 66, ಹಾಗೆ ರೈಲ್ವೇಸ್ 4 ಪೋಸ್ಟ್ ಇದೆ. ಒಟ್ಟು 614 ಪೋಸ್ಟ್ ಈ ಒಂದು ಕಲ್ಯಾಣ ಕರ್ನಾಟಕ ಅಭ್ಯರ್ಥಿಗಳಿಗೆ ಸಿವಿಲ್ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಿಕ್ಕಾಗಿ ಸಿದ್ಧತೆಯನ್ನು ನಡೆಸಲಾಗ್ತದೆ. ಸೊ ಈ ಒಂದು ಸಂಪೂರ್ಣವಾದ ಒಂದು ಮಾಹಿತಿಯ PDF ಅನ್ನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ಅದನ್ನು ಕ್ಲಿಕ್ ಮಾಡಿ ಈ ಒಂದು PDF ಅನ್ನ ಸಂಪೂರ್ಣವಾಗಿ ಓದಿಕೊಳ್ಳಿ. ನೆಕ್ಸ್ಟ್ ಏನಪ್ಪಾ ಅಂದ್ರೆ ಸ್ನೇಹಿತರೆ, ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಟ್ರಾನ್ಸ್ಫರ್ ಆಗುವುದು ತುಂಬಾ ಕಷ್ಟ ಇದೆ. ಹಾಗಾಗಿ ತಮಗೆ ಒಂದು ಸಲಹೆ ಹೇಳೋದಾದ್ರೆ, ತಾವು ತಮ್ಮ ಸ್ವಂತ ಜಿಲ್ಲೆಗೆ ಅಪ್ಲಿಕೇಶನ್ ಹಾಕಿ ಅಥವಾ ತಮ್ಮ ಹತ್ತಿರವಾದಂತಹ ಒಂದು ಜಿಲ್ಲೆಗೆ ಅಪ್ಲಿಕೇಶನ್ ಹಾಕಿ, ಅದಕ್ಕೆ ತಕ್ಕಂತೆ ತಾವು ಆ ಒಂದು ಕಾಂಪಿಟೇಷನ್ಗೆ ತಕ್ಕಂತೆ ತಾವು ಈಗಲಿಂದಾನೇ ತಯಾರಿಯನ್ನು ನಡೆಸಿ. ಯಾಕೆಂದ್ರೆ ಟ್ರಾನ್ಸ್ಫರ್ ಆಗೋದು ತುಂಬಾ ಕಷ್ಟ ಇದೆ. ಹಾಗಾಗಿ ತಾವು ಈ ಒಂದು ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಜಾಸ್ತಿ ಇರೋದ್ರಿಂದ ನಮಗೆ ಈಗ ಒಂದು ತುಂಬಾನೇ ಟೈಮ್ ಸಿಗ್ತಾ ಇದೆ. ಹಾಗಾಗಿ ಸರಿಯಾಗಿ ಸ್ಟಡಿ ಮಾಡಿ ಈ ಒಂದು ಜಾಬ್ ಪಡ್ಕೊಳ್ಳಿಕ್ಕೆ ತಾವು ಪ್ರಯತ್ನ ಪಡಿ ಅಂತ ಹೇಳಕ್ ಬಯಸ್ತೇನೆ. ಸೊ ಇದಿಷ್ಟು ಕೂಡ ಈ ಹುದ್ದೆಯ ಒಂದು ನೇಮಕಾತಿಗೆ ಸಂಬಂಧಪಟ್ಟ ಮಾಹಿತಿಯಾಗಿದೆ. ಸೊ ಮ್ಯಾಕ್ಸಿಮಮ್ ಅಭ್ಯರ್ಥಿಗಳಿಗೆ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿ notification ನಡೆಯುತ್ತೆ, ಯಾವ ರೀತಿ ಸಿಲೆಬಸ್ ಇರುತ್ತೆ, ಯಾವ ರೀತಿ ಎಕ್ಸಾಮ್ ನಡೆಸಲಾಗ್ತದೆ, ಫಿಸಿಕಲ್ ಯಾವ ರೀತಿ ನಡೆಸ್ತಾರೆ ಅಂತೇಳಿ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತು. ಸೊ ಒಂದ್ ವೇಳೆ ಯಾರಾದ್ರೂ ಹೊಸದಾಗಿ ಈ ಒಂದು ಪೊಲೀಸ್ ಇಲಾಖೆಯಲ್ಲಿ ಜಾಬ್ ಟ್ರೈ ಮಾಡ್ತಾ ಇದ್ರೆ ತಮ್ಗೇನಾದ್ರೂ ಡೌಟ್ ಇದ್ರೆ ಕಮೆಂಟ್ ಮಾಡಿ. ಹಾಗೆ ನಮ್ಮ Aravind_Nayak Ksp Instagram ಪೇಜಲ್ಲೂ ಕೂಡ ಮೆಸೇಜ್ ಮಾಡಬಹುದು. ನಮಗೆ ಸಾಧ್ಯವಾದಷ್ಟು ಮಟ್ಟಿಗೆ ತಮ್ಮ ಡೌಟ್ ಅನ್ನ ಕ್ಲಿಯರ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತೀನಿ. ಸೊ ಇದಿಷ್ಟು ಕೂಡ ಒಂದು ಪೊಲೀಸ್ ಕಾನ್ಸ್‌ಟೇಬಲ್ ಹುದ್ದೆಗೆ ಸಂಬಂಧಪಟ್ಟಂತಹ ಅಪ್ಡೇಟ್ ಆಗಿದೆ. ಸೊ ನೆಕ್ಸ್ಟ್ ಮತ್ತೊಂದು ಜಾಬ್ ಅಪ್ಡೇಟ್ ನೊಂದಿಗೆ ತಮ್ಮೊಂದಿಗೆ ಭೇಟಿ ಆಗ್ತೇನೆ. ಮಾಹಿತಿ ಇಷ್ಟವಾಗಿದ್ರೆ ತಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಹಾಗೂ ಈ ವಿಡಿಯೋಗೆ ಲೈಕ್ ಮಾಡಿ ಹಾಗೂ ಕಮೆಂಟ್ ಮೂಲಕ ತಮ್ಮ ಅಭಿಪ್ರಾಯವನ್ನು ತಿಳಿಸಿ. Thank you.